ಕರಜಗಿಯ ಗ್ರಾಮ ಪಂಚಾಯತ್ ಮೇಲೆ ಅಂಗವಿಕಲ ಬಸವರಾಜ ಬುಸನೂರ್ ಆಕ್ರೋಶ. ಅಫಜಲ್ಪುರ ತಾಲೂಕಿನ ಕರಜಗಿ ಗ್ರಾಮ ಪಂಚಾಯಿತಿಯಲ್ಲಿ ಅಂಗವಿಕಲರಿಗೆ ಬೇಕಾಬಿಟ್ಟಿ ಮಾಡ್ತಾ ಇರುವ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಮೇಲಾಧಿಕಾರಿಗಳು ಇಂತಹ ಭ್ರಷ್ಟ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ತನಿಖಾ ತಂಡವನ್ನು ವಹಿಸಿ ಅಮಾನತು ಮಾಡಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಅಂಗವಿಕಲರ ಕಷ್ಟಗಳಿಗೆ ಅಧಿಕಾರಿಗಳು ಸ್ಪಂದನೆ ನೀಡಬೇಕು, ಸರ್ಕಾರಿ ಸವಲತ್ತುಗಳನ್ನು ಅಂಗವಿಕಲರಿಗೆ ಮುಟ್ಟಿಸಬೇಕು ಅಂತ ಬಸವರಾಜ ಬುಸ್ನೂರ್ ಅವರು ಮನವಿ ಮಾಡಿದರು. ವರದಿ ಶಂಕರಗೌಡ ಹಚ್ಚಡದ್, MAHAYUDDHA NEWS, ಕರಜಗಿ.
ಅಫಜಲ್ಪುರ ತಾಲೂಕಿನ ಕರಜಗಿ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರುವ ಅಂಗವಿಕಲರ ಒಂದು ವಿಷಯವನ್ನು ಪ್ರಸ್ತಾಪಿಸಬೇಕಾದಂಥ ಸಮಯ ಬಂದಿದೆ. ಯಾಕಂದರೆ ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಸರಿಯಾಗಿ ಅಂಗವಿಕಲರಿಗೆ ಸವಲತ್ತುಗಳು ಸಿಗ್ತಾ ಇಲ್ಲ ಮತ್ತು ಗ್ರಾಮ ಪಂಚಾಯತಿಯ ಅಡಿಯಲ್ಲಿ ಇರುವ ಎಲ್ಲ ಅಂಗವಿಕಲರು ಸವಲತ್ತುಗಳಿಲ್ಲದೆ ವಂಚಿತರಾಗಿದ್ದಾರೆ. ಯಾಕಂದರೆ ಪ್ರತಿಯೊಬ್ಬ ಅಂಗವಿಕಲನಿಗೆ ಹೆಚ್ಚಾನೆಚ್ಚು ಯಾರೂ ಇಲ್ಲಿ ಶ್ರೀಮಂತರಿಲ್ಲ, ಎಲ್ಲ ಬಡವ ಅಂಗವಿಕಲರಿದ್ದಾರೆ. ಎಲ್ಲ ಬಡ ಅಂಗವಿಕಲರಿಗೆ ಗೌರ್ಮೆಂಟಿನಿಂದ ಅಂದರೆ ಸರ್ಕಾರದಿಂದ ಅನುದಾನ ಇದ್ದು, ಇಲ್ಲಿನ PDOಗಳು, ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರು ಇವರು ಈ ಅಂಗವಿಕಲರ ಬಗ್ಗೆ ಕೊಂಚ ನಿಗಾ ಇಡ್ತಾ ಇಲ್ಲ. ಮತ್ತು ಅದರಂತೆ ಗ್ರಾಮ ಪಂಚಾಯತಿಯಲ್ಲಿ ಅಂಗವಿಕಲರಿಗಾಗಿ ಮೀಸಲಾತಿ ಮನೆಗಳು ಇರುತ್ತವೆ. ಅವು ಸಹಿತ ಅಂಗವಿಕಲರಿಗೆ ಗೊತ್ತಿಲ್ಲದೆ ತಮಗೆ ಬೇಕಾದ ವ್ಯಕ್ತಿಗಳನ್ನು ಆರಿಸಿಕೊಂಡು ಮನೆಯನ್ನು ಹಾಕುತ್ತಾರೆ. ಮತ್ತು ಅದರಂತೆ ಅಂಗವಿಕಲರಿಗೆ ಈ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅಂದರೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅಂಗವಿಕಲರು ದುಡಿಯದೆ ಅಂದರೆ ಅವರಿಗೆ ಕೆಲವು ಕುಂದುಕೊರತೆಗಳು, ದೈಹಿಕವಾಗಿ ಅವರು ದುಡಿಯಲು ಅಶಕ್ತರಾಗಿರುತ್ತಾರೆ. ಅಂಥವರಿಗೆ ಸರ್ಕಾರದಿಂದ ದಿನವೂ ಪ್ರತಿದಿನ ಹಿಡಿದಂತೆ 100 ರೂಪಾಯಿ, 100 ರೂಪಾಯಿಯಂತೆ ಅವರಿಗೆ ವರ್ಷಕ್ಕೆ 36,000 ರೂಪಾಯಿ ಅವರಿಗೆ ಅನುದಾನವಿರುತ್ತದೆ.